ಸೊ ಎಷ್ಟೊಂದು ಥರ ಥರ ವೆರೈಟೀಸ್ ವೆಜಿಟೇಬಲ್ಸ್ ಎಲ್ಲ ಬೆಳೀತಾರೆ ಇಲ್ಲಿ. ಇಲ್ಲಿ ಎರಡೆರಡು ಥರ ಮಣ್ಣಿರುತ್ತೆ ಫ್ರೆಂಡ್ಸ್. ಒಂದು ಸೊಂಟ ಬಿದ್ದೋಗ್ಬಿಡ್ತು ನಂದು ಎಲ್ಲ ಮಾಡಿ ಮಾಡಿ.
Hi friends.
hi Friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಫುಲ್ಲು ಒಂದು ಅಮ್ಮ ಗಾರ್ಡನ್ ಬಂದ್ಬಿಟ್ಟಿದ್ದೀವಿ. ಗಿಡಗಳೆಲ್ಲ ತಗೊಂಡೋಗೋಣ ಒಂದಷ್ಟು ಅಂತ. ಸ್ಪ್ರಿಂಗ್ ಶುರು ಆಯ್ತಲ್ಲ, ಅದಕ್ಕೆ ಬಂದು ಇಲ್ಲಿಂದನೇ ಶುರು ಮಾಡ್ತಿದ್ದೀನಿ ವಿಡಿಯೋನ. ನೋಡಿ, ಲಾಸ್ಟ್ ಟೈಮ್ ಒಂದ್ಸರಿ ಬಂದಿದ್ದೆ, ಅವಾಗ ಇಲ್ಲಿ ಎಲ್ಲ ಖಾಲಿ ಆಗ್ಬಿಟ್ಟಿದ್ದವು. ನೀವು ನೋಡಿದ್ರೆ ಹಿಂದಿನ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಇವಾಗೆಲ್ಲ ಹೊಸ ಹೊಸ ಗಿಡಗಳು ಎಲ್ಲ ತರಿಸಿದ್ದಾರೆ ಫುಲ್ಲು. ನೋಡಿ ಎಷ್ಟೊಂದಿದಾವೆ.
Mummy, BMW sample ತಗೊಂಡಿರೋದು.
ಹ್ಞೂನಪ್ಪಾಜಿ, ಹೌದು, BMW sample. ಇವು ಮಾರಿಗೋಲ್ಡು, ಚಲ್ಮಲ್ಗೆ ಹೂಗಳು.
ಹೋಗಿದ್ವಿ. ಅವರೇ.
ನೋಡಿ ಫ್ರೆಂಡ್ಸ್, ಬಾಳೆ ಗಿಡನು ಬಂದಿದಾವೆ, ಬನಾನ. ಇವು ಅವೇನೆ, ಯಾವ್ದೋ ಬೇರೆ ಜಾತಿ ಅನ್ಸುತ್ತೆ. ಈ ತರ ಇದಾವೆ ಎಲೆಗಳು. ಅವು ಮಾಮೂಲಿ ರೆಗ್ಯುಲರ್ ನಾವು ನೋಡ್ತೀವಲ್ಲ ಆ ಥರದವು. ಇವು ಏನೋ ಬೇರೆ ತರ ಇದಾವೆ.
Mummy, see?
ಹಾ, ಇಲ್ಲಿ ನೋಡಿ. ಹಾ ಹೌದಪ್ಪಾಜಿ, ನಮ್ ತರದ್ದು ಇದೆ ನೋಡಿ. 12 ಗಂಟೆ ಹೂವು, 12 ಗಂಟೆ ಹೂವು ಅಂತಿದ್ನಲ್ಲ, ಕರೆಕ್ಟ್ ಇದೇನೆ.
Mommy, do you forgot your mic?
ಹ್ಞೂನಪ್ಪಾಜಿ, mic ಮರ್ತ್ಕೊಂಡ್ ಬಂದ್ಬಿಟ್ಟೆ. ಗಾಳಿ ಫುಲ್ಲು ಜೋರಾಗಿ ಗಾಳಿ ಹೊಡಿತಿದೆ.
Got it? Yes,
ಬಾ ಅಪ್ಪಾಜಿ, ಸೈಡು ಬಾ, ಅಲ್ಲಿ ಒಳಗಡೆ ನೋಡೋಣ ಬಾ. ಇಲ್ಲಿ ಯಾವ್ದಾದ್ರು ವೆಜಿಟೇಬಲ್ ಗಿಡಗಳಿದ್ರೆ ತಕೊಂಡೋಗೋಣ. ಇಲ್ಲಿ ನೋಡಿ ಫ್ರೆಂಡ್ಸ್, ಏನಂದ್ರೆ ಆ ವೆಜಿಟೇಬಲ್ಸ್ ಎಲ್ಲ ಇಲ್ಲೆಲ್ಲ ಬೆಳೀತಾರಲ್ಲ, ಹೊಲಗಳೆಲ್ಲ ಮಾಡ್ತಾರಲ್ಲ, ಈ ತರ ಫಸ್ಟು ಗ್ರೀನ್ ಹೌಸ್ ಮಾಡ್ಕೊಂಬಿಟ್ಟು ಅಲ್ಲಿ ಬೆಳ್ಕೊಂತಾರೆ. ಒಂದು 15 ದಿನ, ಒಂದು ತಿಂಗಳು ಸೊಸಿಗಳು ಅಂತೀವಲ್ಲ, ಸಣ್ಣ ಸಣ್ಣ ಸೊಸಿಗಳನ್ನ ಬೆಳೆಸ್ಕೊಂಬಿಟ್ಟು ಆಮೇಲೆ ಹೊರಗಡೆ ಹಾಕ್ತಾರೆ. ಏನಕ್ಕೆ ಅಂತ ಅಂದರೆ ಇಲ್ಲಿ ವೆದರ್ ಎಲ್ಲ ಅಷ್ಟು ಚೆನ್ನಾಗಿರಲ್ಲ. ಅಂದರೆ ಈಗ ನಮಗೆ ಆ ಬೆಳೆ ಬೆಳೆಯೋದಕ್ಕೆ ಒಂದು 4 ತಿಂಗಳು, 6 ತಿಂಗಳು ಆ ಥರ ಎಲ್ಲ ಟೈಮ್ ಬೇಕಲ್ವಾ. ಸೊ ಇಲ್ಲಿ ಆ ಥರ ಇರೋದಿಲ್ಲ. ಒಂದು 4 ತಿಂಗಳು ಬಿಸಿಲಿರುತ್ತೆ ಒಂದು ಕಡೆ, ಒಂದು ಕಡೆ ಒಂದು 3 ತಿಂಗಳಿರುತ್ತೆ. ಸೊ ಅದರಿಂದ ವೆದರ್ ಸರಿಯಾಗಿ ಸಪೋರ್ಟ್ ಮಾಡದೇ ಇರೋದ್ರಿಂದ ಫಸ್ಟು ಗ್ರೀನ್ ಹೌಸ್ ಮಾಡ್ಕೊಂಬಿಟ್ಟು ಅಲ್ಲಿ ಸಣ್ಣ ಸಣ್ಣ ಸೊಸಿಗಳ ಥರ ಬೆಳೆಸ್ಕೊಂಡು ಆಮೇಲೆ ಹೊಲಗಳಿಗೆ ಹಾಕ್ತಾರೆ. ಸೊ ಎಷ್ಟೊಂದು ಥರ ಥರ ವೆರೈಟೀಸ್ ವೆಜಿಟೇಬಲ್ಸ್ ಎಲ್ಲ ಬೆಳೀತಾರೆ ಇಲ್ಲಿ. ಅದ್ರಲ್ಲಿ ಟೊಮೆಟೊನೇ ತೋರಿಸ್ತೀನಿ ಬನ್ನಿ ನಿಮಗೆ, ಎಷ್ಟು ಥರ ಟೊಮೆಟೊಗಳು ಇರ್ತವೆ ಅಂತ ಅಂದ್ಬಿಟ್ಟು ಜಸ್ಟ್ ಎಕ್ಸಾಂಪಲ್ ಗೊತ್ತಾಗುತ್ತೆ ಯಾವ್ಯಾವ ಥರ ಇದಾವೆ ಅಂತ. ಎಷ್ಟೊಂದು ಥರ ಇದಾವೆ, ಹೆಸರುಗಳೇ ಗೊತ್ತಾಗಲ್ಲ. ತೋರಿಸ್ತೀನಿ ನೋಡಿ ಇವಾಗ ಒಂದ್ ಕಡೆಯಿಂದ. ನೋಡಿ, ಇದು ಬೆಟರ್ ಬಾಯ್ ಅಂತೆ.
ನೋಡಿ, ಇದು ಸೆಲೆಬ್ರಿಟಿ, ಇದು ಬಿಗ್ ಬಾಯ್.
Mommy, see. Mommy, no spicy.
ಹಾ, ಇದು ಬೀಫ್ ಮಾಸ್ಟರ್, ಇದು ಸೂಪರ್ ಸೋನಿಕ್ ಅಂತೆ ನೋಡಿ. ಅದೇ ರೀತಿ ಸೂಪರ್ ಫ್ಯಾಂಟಾಸ್ಟಿಕ್, ಪಿಂಕ್ ಗರ್ಲ್, ಇದು ಅರ್ಲಿ ಗರ್ಲ್, ಇದು ಲೆಮನ್ ಬಾಯ್. ಇನ್ನೊಂದು ಯಾವ್ದೋ ನೋಡಿ, ಪಾರ್ಕ್ಸ್ ಊಪರ್ ಅಂತೆ, ಇದಿಲ್ಲ ಇಲ್ಲಿ. ಮತ್ತೆ ಇದು ಕ್ಯಾರೋಲಿನಾ ಗೋಲ್ಡ್. ಇಷ್ಟು ತರ ಇದಾವೆ ನೋಡಿ ಫ್ರೆಂಡ್ಸ್ ಟೊಮೆಟೊ.
Mummy,
ಹಾ, ಇನ್ನ ಇದಾವೆ ಅವು ಬೇರೆ ಕನ್ನಡಿ. ಇವೆಲ್ಲ ನೋಡಿ ಕ್ಯಾಪ್ಸಿಕಮ್ಮು. ಇವು ಕ್ಯಾಪ್ಸಿಕಮ್ ಅಲ್ಲಿ ಯಾವ ಯಾವ ತರ ಇದಾವೆ ಅಂತ, ಹಸಿರು, ಕೆಂಪು, ಯೆಲ್ಲೋ, ಇದು purple, purple beauty,
no, me, me, me,
red, lunch box mini red bell peppers.
me, me, me,
ತರ ಇನ್ನ ಇದಾವೆ ಬೇರೆ ಬೇರೆ ತರದವು ಟೊಮೆಟೊ. ಇದು ಪೇಶಿಯೋ, ಇದು better bush, brandy wine, green zebra ಅಂತೆ, ಈ ತರ ಇರುತ್ತೆ. ಇದು ಮಾರ್ಟ್ಗೇಜ್ ಲಿಫ್ಟರ್ ಅಂತೆ. ಇದು ಚೆರೋಕಿ ಪರ್ಪಲ್, ನೋಡಿ ಪರ್ಪಲ್ ಕಲರ್ ಇರುತ್ತೆ ಇದು. ಇದು German Johnson, black cream, ಇದು ಸ್ಯಾನ್ ಮ್ಯಾರ್ಜಿನೋ, ಇದು ಗ್ರೇಪ್ ಟೊಮೆಟೊ, ಬ್ಲ್ಯಾಕ್ ಚೆರ್ರಿ ಟೊಮೆಟೊನೇ ಇದೂನು. ಇದು ರೋಮಾ, ಇದು ಸನ್ ಗೋಲ್ಡ್ ಚೆರ್ರಿ.
Mommy, ನಾನು ಚೆರಿ ಮಾಡ್ತೀಯಾ?
ಹೂನಪ್ಪಾಜಿ, ಇದು ಸೂಪರ್ ಸ್ವೀಟ್ 100 ಅಂತೆ ನೋಡಿ, ಚೆರ್ರಿ ಟೊಮೆಟೊಸ್ ಇವನು.
ಇದು ಸನ್ ಶುಗರ್. ಎಷ್ಟು ಥರ ಇದಾವೆ ನೋಡಿ ಫ್ರೆಂಡ್ಸ್. ಗುಲಾಯ್, ಕ್ಯಾರೋಲಿನಾ ಗೋಲ್ಡ್ ಇದು ನೋಡಿದ್ರಲ್ವಾ, park Cooper ಇದು ನೋಡಿದ್ರಿ.
Mummy, mummy, mummy.
So ಇವನು ಇಷ್ಟು ಥರ ಇದಾವೆ. ಇವಕ್ಕೆಲ್ಲ ಮಣ್ಣೆಲ್ಲ ಚೇಂಜ್ ಮಾಡಿ ಇವಾಗ ರೆಡಿ ಮಾಡಿಟ್ಟೆ ಬೆಳಗ್ಗೆಯಿಂದ. ನೋಡಿ ಇಲ್ಲಿ ಎರಡೆರಡು ಥರ ಮಣ್ಣಿರುತ್ತೆ ಫ್ರೆಂಡ್ಸ್. ಒಂದು ಪಾಟಿ ಮಿಕ್ಸ್ ಅಂತ ಬರುತ್ತೆ, ಪಾಟ್ಗೆ ಹಾಕ್ತೀವಲ್ಲ ಆ ಮಣ್ಣು. ಇನ್ನೊಂದು ಮಣ್ಣು ಬಂದ್ಬಿಟ್ಟು ಇನ್ ಗ್ರೌಂಡ್ ಸಾಯಿಲ್ ಅಂತ, ಅಂದರೆ ಮಣ್ಣು ನೆಲಕ್ಕೆ ಹಾಕೋದು. ಸೊ ಬೇರೆ ಬೇರೆ ಥರ ಎರಡೆರಡು ಥರ ಮಣ್ಣಿರುತ್ತೆ. ಸೌಂಡ್ ಗಾಡಿ ಹೋಗ್ತಿದೆ. ಮತ್ತೆ ಇಲ್ಲಿ ನೋಡಿ ಗುಲಾಬಿ ಗಿಡಗಳು ಹಾಕ್ದೆ, 5 ಗಿಡಗಳು ಹಾಕಿನಿ. 2 ಯೆಲ್ಲೋ, 2 ರೆಡ್ಡು, 1 ವೈಟು. ನೋಡೋಣ ಎಷ್ಟು ಉಳ್ಕೊತವೆ, ಎಷ್ಟು ಬರ್ತವೆ ಏನು ಅಂತ ಅಂದ್ಬಿಟ್ಟು. ಸೊ ಇವಾಗ ನೋಡಿ ಇವೆಲ್ಲ ತಗೊಬಂದೆ. ಇಷ್ಟು ಎಲ್ಲ ಮೆಣಸಿನ್ಕಾಯಿ ಮತ್ತು ಬದನೆಕಾಯಿ, ಒಂದಷ್ಟು ವಾಟರ್ ಮೆಲನ್ನು, ಬೇರೆ ಬೇರೆ ಥರ ಮೆಣಸಿನ್ಕಾಯಿ ಎಲ್ಲ ತಗೊಬಂದಿದ್ದೀನಿ. ಇವೆಲ್ಲ ಇವಾಗ ನೆಡ್ತೀನಿ. ಇಟ್ಬಿಟ್ರೆ ಅಂದರೆ ನಾಳೆಯಿಂದ ಆಫೀಸ್ಗೆ ಹೋಗ್ಬೇಕಲ್ಲ, ಟೈಮ್ ಇರಲ್ಲ, ಅದಕ್ಕೆ ಇವತ್ತೇ ಮಾಡ್ಕೊಂಬಿಡೋಣ ಅಂತ ಮಾಡ್ತಿದ್ದೀನಿ. ಇವಕ್ಕೆಲ್ಲ ಸೇರಿ ಈಗ $95 ಆಯಿತು. ಕುಮಾರು $95ಗೆ ಎಷ್ಟೊಂದು ತರಕಾರಿ ಬರ್ತಿದ್ದವು, ಸುಮ್ಮನೆ ತಗೊಬಂದಿದ್ದೀನಿ. ಮಣ್ಣು ಇವಕ್ಕೆಲ್ಲ ಅನ್ಕೊ ಬೈತಾಯಿದ್ರು, ತಗೊಬಂದೆ. ಸೊ ಇವಾಗ ನೆಟ್ಬಿಡ್ತೀನಿ, ಓಕೆನಾ? ನೋಡಿ ಇಲ್ಲಿ ಮಣ್ಣು ನಿಮ್ಗೆ ಗೊತ್ತಾಗಬೇಕಂದ್ರೆ ಇದು raised bed and in ground soil ಅಂತ. ಇದು ನೆಲಕ್ಕೆ ಹಾಕೋ ಮಣ್ಣು ಇದು. ಇನ್ನೊಂದು ಸಾರಿ ಎಲ್ಲ ಎತ್ತಿಟ್ಬಿಟ್ಟೆ ಬೆಳಗ್ಗೆ ಹಾಕ್ಬಿಟ್ಟು. ಇದು ನೋಡಿ ಪಾಟಿಂಗ್ ಮಿಕ್ಸ್ ಅಂತ, ಇದು ಪಾಟ್ಗಳಿಗೆ ಹಾಕೋ ಮಣ್ಣು.
Mummy.
ಬೇರೆ ಬೇರೆ ಥರನೇ ಹಾಕಬೇಕು, ಒಂದೇ ಹಾಕಿದ್ರೆ ಬರಲ್ಲ. ಸೊ ಅವಕ್ಕೆ ಆ ಮಣ್ಣೇ ಹಾಕಬೇಕು.
Mummy ಕೊಟ್ಟೆ.
ಬರೋ, ನೀವೇನಾದ್ರು ತಿಂತೀರವ? ಏನಾದ್ರು ತಿಂತೀರಾ? ಆಲ್ರೆಡಿ ಏನೋ ಮೇಯ್ತಾ ಇದೆಯೇ.
ನನ್ನದು ನನ್ನದು. Can I play with these hands?
Can you play with Ishanth? Ishanth ಬರಲಿ ಬರ್ರಿ, ಅವ್ನು ಇವಾಗ ಬಂದಿರ್ತಾನೆ ಪಾಪ, ರೆಸ್ಟ್ ಮಾಡ್ಕೊಳ್ಳಿ ಸ್ವಲ್ಪ, ಬರ್ರಿ. ಓ ಎಲ್ಲ ನೋಡಿ ಇಲ್ಲಿ ತಂದಿಟ್ಕೊಂಡೆ ನೆಟ್ಕೊಳೋದಕ್ಕೆ. ಇವಾಗ ನೆಡ್ತೀನಿ ಒಂದು ಕಡೆಯಿಂದ. ಏನೇನು ಅಂತ ಅಂದ್ಬಿಟ್ಟು ಇಲ್ಲಿ ಹೆಸರು ಬರ್ದಿದ್ದಾರೆ, ಯಾವ್ಯಾವುದು ವೆಜಿಟೇಬಲ್ ಅಂತ. ಈಗ ಬದನೆಕಾಯಲ್ಲೇ ಬೇರೆ ಬೇರೆ ಥರ ಇರ್ತವೆ, ಮೆಣಸಿನ್ಕಾಯಲ್ಲಿ ಬೇರೆ ಬೇರೆ ಥರ ಇರ್ತಾವಲ್ಲ.
One.
ಸೊ ಎಲ್ಲ ಹೆಸರುಗಳು ಬರ್ದಿದ್ದಾರೆ ಇಲ್ಲಿ. ಇವ್ನ ಹಂಗೆ ಇಟ್ಬಿಟ್ಟು ನಾನು ಹಂಗೆ ನೆಡ್ತೀನಿ, ಗೊತ್ತಾಗ್ಲಿ ಅಂತ ಅಷ್ಟೇ. ಸ್ವಲ್ಪ ಮಣ್ಣೆಲ್ಲ ಲೂಸ್ ಮಾಡ್ಕೊಂಬಿಟ್ಟು ಆಮೇಲೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಮಣ್ಣು ಹಾಕಿ ಫರ್ಟಿಲೈಸರ್ ಹಾಕ್ಬಿಟ್ಟು ನೆಡೋದಷ್ಟೇ. ಗಾಳಿ ಇವತ್ತು.
Mummy!
ಓ
No.
ಏನಪ್ಪಾಜಿ ಮೊಬೈಲ್ ಬಿದ್ದದೇನೋ? ಇದು ಫರ್ಟಿಲೈಸರು ಶೇಕ್ ಅಂಡ್ ಫೀಡ್ ಅಂತ ಮಿರಾಕಲ್ ಗ್ರೋ ಬ್ರ್ಯಾಂಡ್ದೆ, ಚೆನ್ನಾಗಿದೆ ಇದು ಅಂದ್ಬಿಟ್ಟು ತಗೊಬಂದಿದ್ದೀನಿ. ಇದು ಹಾಕಿ ಸ್ವಲ್ಪ ಮೇಲ್ಗಡೆ ಇನ್ನೊಂದು ಸ್ವಲ್ಪ ಮಣ್ಣು ಸುರಿದ್ಬಿಟ್ಟು ಆಮೇಲೆ ಇವೆಲ್ಲ ನೆಡ್ತೀನಿ. ಆಯಿತು ಫ್ರೆಂಡ್ಸ್, ಎಲ್ಲ ಕೆಲಸ ಎಲ್ಲ ಗಾರ್ಡನ್ದು ಒಂದು ಮಟ್ಟಕ್ಕೆ ಎಲ್ಲ ಮುಗಿಸಿದ್ದೀನಿ ನೋಡಿ. ಈ ಥರ ಹಾಕ್ದೆ. ಇವೆಲ್ಲ ಮೆಣಸಿನ್ಕಾಯಿಗಳೇ. ಇಲ್ಲೊಂದಿಷ್ಟು ಇವೊಂದು 4 ಗಿಡ ವಾಟರ್ ಮೆಲನ್ನು, ಒಂದು 5-6 ಗಿಡ ಏನಪ್ಪ ಇದು ಸೌತೆಕಾಯಿ. ಇವೆಲ್ಲ ಬೇರೆ ಬೇರೆ ಥರ ಮೆಣಸಿನ್ಕಾಯಿ ಗಿಡಗಳು. ಇವು ಒಂದಿಷ್ಟು ಬದನೆಕಾಯಿ, ಇವು ಅಷ್ಟೇ ಬೇರೆ ಬೇರೆ ಥರ ಇದ್ದಾವೆ. ಮತ್ತು ಟೊಮೆಟೊ ಎಲ್ಲ ಥರಾವರಿ ಥರಾವರಿ ತರಕಾರಿ ಹಾಕಿದ್ದೀನಿ. ಎಷ್ಟು ಬರ್ತವೋ ಎಷ್ಟು ಬರಲ್ವೋ ಗೊತ್ತಿಲ್ಲ, ನೋಡೋಣ. ಇಷ್ಟ ಅಲ್ಲ ಅದಕ್ಕೆ ಮಾಡಿದೆ. ಈಗ ಅಡುಗೆ ಮಾಡಬೇಕು. ಸುಸ್ತಾಗೋಯ್ತು ನನಗೆ ಬೆಳಗ್ಗೆಯಿಂದ. ಎಷ್ಟು ಕೆಲಸಗಳು ಗೊತ್ತಾ, ಎಲ್ಲ ಗಾರ್ಡನ್ ಕೆಲಸನೇ ಜಾಸ್ತಿ, ಏನು ಬೇರೆ ಎಲ್ಲ ಏನೂ ಇಲ್ಲ. ಎಲ್ಲ ಅದೆಲ್ಲ ಮಣ್ಣೆಲ್ಲ ಎತ್ತಿ ಹಾಕಿ ಮಾಡಬೇಕು ಅಂತ ಅಂದರೆ ಎಷ್ಟು ಕಷ್ಟ ಅನಿಸುತ್ತೆ. ತೂಕ ಎತ್ತಕ್ಕೂ ತೂಕ, ಸೊಂಟ ಬಿದ್ದೋಗ್ಬಿಡ್ತು ನಂದು ಎಲ್ಲ ಮಾಡಿ ಮಾಡಿ. ಇವಾಗ ಅಡುಗೆ ಮಾಡಬೇಕು. ಒಂದು ಸ್ವಲ್ಪ ಶುರು ಮಾಡಿದ್ದೀನಿ, ಮಾಡಬೇಕು. ಮಾಡಿಕೊಂಡು ತಿಂದು ಮಲ್ಕೊಬೇಕು. ಅಪ್ಪ ಸುಸ್ತಾಯ್ತು, ಬೆಳಗ್ಗೆದ್ದು ಆಫೀಸಿಗೆ ಬೇರೆ ಹೋಗಬೇಕು.
ಆಯಿತು ಎಲ್ಲ ಕೆಲಸನೂ. ಇವಾಗ ಅಡುಗೆ ಮಾಡ್ಕೊಂಡಿದ್ದೀನಿ. ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ವೀಡಿಯೋ ಎಲ್ಲ ಮಾಡೋಕ್ಕೆ ಆಗಲ್ಲ ಫ್ರೆಂಡ್ಸ್. ಅಡುಗೆ ವೀಡಿಯೋ ಮಾಡ್ಕೊಂಬಿಟ್ಟು ವೀಡಿಯೋ ಮಾಡ್ಕೊಳಕ್ಕೆ ಹೋದರೆ ಫುಲ್ಲು ಟೈಮೇ ಆಗಿಬಿಡುತ್ತೆ. ಇವಾಗ ಅರ್ಧ ಗಂಟೆ ಆಗೋ ಅಡುಗೆ ವೀಡಿಯೋ ಮಾಡ್ಕೊಂಡು ಮಾಡ್ತೀನಿ ಅಂದರೆ ನನಗೆ 1 ಅವರ್ ಬೇಕು, ಆ ಥರ ಆಗಿಬಿಡುತ್ತೆ. ಸೊ ಅದಕ್ಕೆ ವೀಡಿಯೋ ಎಲ್ಲ ಮಾಡೋಕ್ಕೆ ಹೋಗಿಲ್ಲ ಅಡುಗೆ ಮಾಡೋದನ್ನು. ಅಡುಗೆ ಏನೇನು ಮಾಡಿದ್ದೀನಿ ಅಂತ ಅಂದರೆ ನೋಡಿ, ಇದು ಕಬಾಬು ಕಲಿಸ್ಕೊಂಡೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಇಲ್ಲಿ ಎಣ್ಣೆಯಲ್ಲಿ ಬೇಯ್ತಿದ್ದಾವೆ. ಇದು ಕಬಾಬ್ ರೆಸಿಪಿನ ನನಗೆ ಲಾಸ್ಟ್ ಟೈಮ್ ಒಬ್ಬರು ಕಮೆಂಟ್ ಹಾಕಿದ್ರು. ಸೊ ಅದು ಬರೆದಿಟ್ಕೊಂಡಿದ್ದೆ ಯಾವ ರೀತಿ ಮಾಡೋದು ಅಂದ್ಬಿಟ್ಟು. ಸೊ ಅದೇ ರೀತಿ ಮಾಡಿದ್ದೀನಿ. ಅದಾದಮೇಲೆ ಚಿಕನ್ ಕರಿ ಮಾಡ್ಕೊಂಡಿದ್ದೆ. ಇದೇನಿಲ್ಲ, ಸಿಂಪಲಾಗೆ ಮಾಡ್ಕೊಂಡಿದ್ದೆ. ತೇಜು ಚಿಕನ್ ಮಸಾಲ ಬರುತ್ತಲ್ಲ, ಆ ಮಸಾಲ ಪೌಡ್ರನ್ನ ಹಾಕ್ಕೊಂಬಿಟ್ಟು ಮಾಡಿಕೊಂಡೆ. ತುಂಬ ಬೇಗ ಆಯಿತು. ಕುಕ್ಕರಲ್ಲಿ ಮಾಡ್ಕೊಂಡಿದ್ದೀನಿ, ಆದರೆ ಅದು ಕುಕ್ಕರಲ್ಲಿ ಕೂಗ್ಸಿಲ್ಲ, ಹಂಗೆ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗೂ ಬಂದಿತ್ತು. ಸೊ ಇದಾದಮೇಲೆ ಇನ್ನೇನಿಲ್ಲ, ನಾಳೆ ಆಫೀಸ್ಗೆ ಹೋಗ್ಬೇಕಲ್ಲ ಅಂತ ಅಂದ್ಬಿಟ್ಟು ವಾಂಗಿಬಾತ್ ಗೊಜ್ಜನ್ನು ರೆಡಿ ಮಾಡಿ ಇಟ್ಕೊಂಡೆ. ಸ್ವಲ್ಪ ಅನ್ನ ಎಲ್ಲ ಕಲಿಸ್ಕೊಂಬಿಟ್ಟು ಬಾಕ್ಸ್ಗೆ ಹಾಕ್ಕೊಂಡು ಹೋಗೋದಕ್ಕೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಇಷ್ಟೇ. ಅದ್ರ ಜೊತೆ ರೈಸು, ಟೊಮೆಟೊ ಬಾತನ್ನು ಮಾಡ್ಕೊಂಡಿದ್ದೆ. ಇಷ್ಟೇ ಫ್ರೆಂಡ್ಸ್ ಅಡುಗೆ. ಇಷ್ಟೆಲ್ಲ ಮಾಡಿಕೊಂಡು ವೀಡಿಯೋ ಮಾಡೋದಕ್ಕೆ ತುಂಬ ಟೈಮ್ ಬೇಕಲ್ವಾ, ಅದಕ್ಕೆ ವೀಡಿಯೋ ಮಾಡೋಕ್ಕಾಗಿಲ್ಲ. ಇಷ್ಟೇ, ಇನ್ನೇನಿಲ್ಲ. ಇವಾಗ ತಿಂದು ಮಲ್ಕೊಳೋದಷ್ಟೇ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. I hope ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.